BPL ration ಕಾರ್ಡುದಾರರೇ, ಇಲ್ಲಿ ನಿಮಗೆ ಒಂದು ಸರ್ಕಾರದಿಂದ ಒಂದು ಎಚ್ಚರಿಕೆ ಕೂಡ ಇದೆ. ಹಾಗೆ BPL ration ಕಾರ್ಡುದಾರರಿಗೆ ಒಂದು ಗುಡ್ ನ್ಯೂಸ್ ಕೂಡ ಇದೆ. ಸರ್ಕಾರದಿಂದ ಬಂತು ಬಿಸಿ ಬಿಸಿ ಸುದ್ದಿ. ಯಾರೆಲ್ಲ BPL ration ಕಾರ್ಡ್ಗಳನ್ನ ಹೊಂದಿದ್ದೀರೋ ಅವರಿಗೆಲ್ಲರಿಗೂ ಕೂಡ ಒಂದು ಶಾಕಿಂಗ್ ನ್ಯೂಸ್ ಇದೆ, ಅದೇ ತರ ಒಂದು ಗುಡ್ ನ್ಯೂಸ್ ಇದೆ. ಈ ಗುಡ್ ನ್ಯೂಸು ಬ್ಯಾಡ್ ನ್ಯೂಸು ಏನು ಅಂತ ಅನ್ನೋದನ್ನ ಎರಡನ್ನ ಕೂಡ ತಿಳ್ಕೊಳ್ಳೋಣ. ವಿಡಿಯೋನ ಶುರು ಮಾಡೋಣ ವೀಕ್ಷಕರೇ. ವಿಡಿಯೋನ ಶುರು ಮಾಡೋಕ್ಕೂ ಮೊದಲು ನೀವಿನ್ನು ಚಾನಲ್ಗೆ ಹೊಸಬರಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಮಾಹಿತಿಗಳ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಹೌದು ವೀಕ್ಷಕರೇ, ರಾಜ್ಯಾದ್ಯಂತ BPL ration ಕಾರ್ಡ್ಗಳನ್ನ ಹೊಂದಿದವರಿಗೆ ಬಿಸಿ ಮುಟ್ಟಿಸೋಕೆ ಅಂತ ಹೇಳಿ ಸರ್ಕಾರ ಮುಂದಾಗಿದೆ. ಅದೇನಂತಂದ್ರೆ, ಈ ಕೆಲವು ತಿಂಗಳ ಹಿಂದೆ ಅನರ್ಹ ಮತ್ತು ಅರ್ಹ BPL ration ಕಾರ್ಡ್ಗಳನ್ನ ಪರಿಷ್ಕರಣೆ ಮಾಡುವಾಗ ಎಲ್ಲ BPL ration ಕಾರ್ಡ್ಗಳು ರದ್ದಾಗಿದ್ದು, ಈ ವಿಚಾರದಿಂದಾಗಿ ಸಾರ್ವಜನಿಕರು ಈ ತರ ಆದ್ರೆ ಪಡಿತರವನ್ನು ಪಡೆಯಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ವಿರೋಧಿಸಿದ್ದಕ್ಕೆ ಸರ್ಕಾರ ಯಾರೆಲ್ಲ ರೇಷನ್ ಕಾರ್ಡ್ಗಳ ರದ್ದಾಗಿದ್ವು ಅವರ ಎಲ್ಲ ರೇಷನ್ ಕಾರ್ಡ್ಗಳನ್ನ ಹತ್ತಿರದ ಫುಡ್ ಆಫೀಸ್ಗೆ ತಗೊಂಡು ಹೋಗ್ಬಿಟ್ಟು ಅಲ್ಲಿ ನೀವು ನಿಮ್ಮ ಒಂದು ರೇಷನ್ ಕಾರ್ಡನ್ನ ತೋರಿಸಿ ಮರುಚಾಲ್ತಿ ಆಗುತ್ತೆ ಅಂತ ಹೇಳಿ ಹೇಳಿದ್ರು. ಆಮೇಲೆ ರದ್ದಾದ BPL ration card ಮರುಚಾಲ್ತಿ ಮಾಡಿಸ್ಕೊಂಡು ಬರಬೇಕಾಗಿತ್ತು. ಈ ತರ ಮಾಡಿದ್ರೆ ಬಂದಾಗಿರುವ ಅಥವಾ ರದ್ದಾಗಿರುವ BPL ration ಕಾರ್ಡುಗಳು ಯಥಾಸ್ಥಿತಿಗೆ ಬರ್ತಾ ಇತ್ತು. ಆದ್ರೆ ಈಗ ಸರ್ಕಾರ ಇದಕ್ಕಿದ್ದಂಗೆ ಒಂದು ಹೆಜ್ಜೆ ಮುಂದಿಟ್ಟು ಅನರ್ಹ BPL ration card ರದ್ದು ಮಾಡಿ ಆ ರೇಷನ್ ಕಾರ್ಡ್ಗಳನ್ನ BPL ಕಾರ್ಡ್ಗಳಿಂದ APL card ಆಗಿ ಮಾಡುವುದಕ್ಕೆ ಮುಂದಾಗಿದೆ. ಈ ಒಂದು ಪರಿಷ್ಕರಣೆ ಹೇಗೆ ಮಾಡ್ತಾರೆ ಅಂತಂದ್ರೆ, ಅನರ್ಹ BPL card ಪತ್ತೆ ಮಾಡ್ಲಿಕ್ಕೆ ಅಂತ ಹೇಳಿ ಮನೆ ಮನೆಗೆ ಸರ್ಚಿಂಗ್, ಅಂದ್ರೆ ಮನೆ ಮನೆಗೆ ಸರ್ಕಾರದ ಅಧಿಕಾರಿಗಳಾದಂತ PDO ಆಗಿರ್ಬೋದು ಅಥವಾ ಅವ್ರ ಕೈ ಕೆಳಗಡೆ ಇರುವಂತ ಒಂದು ಕೆಲಸಗಾರರಾಗಿರ್ಬೋದು, ಮನೆ ಮನೆಗೆ ಹೋಗ್ಬಿಟ್ಟು ಅನರ್ಹ BPL ಕಾರ್ಡ್ಗಳನ್ನ ತಾವೇ ಸ್ವತಃ ಪರಿಷ್ಕರಣೆ ಮಾಡ್ತಾರೆ. ಪರಿಷ್ಕರಣೆ ಆಗುವಂತ ಒಂದು 20 ಲಕ್ಷ ಅನರ್ಹ BPL ration ಕಾರ್ಡುಗಳು ಇದಾವೆ ಅಂತ ಹೇಳಿ ಅವರ ಅಂದಾಜು ಮಾಡಲಾಗಿದೆ. ಈ ಒಂದು 20 ಲಕ್ಷ ಅನರ್ಹ BPL ration ಕಾರ್ಡ್ಗಳನ್ನ APL ration ಕಾರ್ಡ್ಗಳನ್ನಾಗಿ ಮಾಡುವುದು ಇವರ ಒಂದು ಉದ್ದೇಶ ಆಗಿರುತ್ತೆ. ಸೊ ನೋಡಿ ವೀಕ್ಷಕರೇ, ಇಲ್ಲಿ ಒಂದು ಬ್ಯಾಡ್ ನ್ಯೂಸ್ ಆಯ್ತು. ಇವಾಗ ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಶೀಘ್ರದಲ್ಲಿಯೇ ಹೊಸ BPL ration ಕಾರ್ಡ್ಗಳನ್ನ ವಿತರಣೆ ಮಾಡ್ತಾರೆ. ಇಲ್ಲಿ ಹೊಸ ಅರ್ಜಿಗಳು ಸಲ್ಲಿಕೆಯಾಗಿರುವುದು 91,000 ಅರ್ಜಿಗಳು ಇಲ್ಲಿ ಸಲ್ಲಿಕೆಯಾಗಿದೆ. ಈ ಒಂದು 91,000 ಹೊಸ BPL ration ಕಾರ್ಡ್ಗಳನ್ನ ಇನ್ನೆರಡು ತಿಂಗಳಲ್ಲಿ BPL ಪಡಿತರ ಚೀಟಿಯನ್ನ ನೀಡ್ತೇವಿ, ಪ್ರಕ್ರಿಯೆ ಆರಂಭ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಸರ್ಕಾರದ ಮಾನದಂಡಗಳನ್ನ ಮುಂದಿಟ್ಟುಕೊಂಡು ಪರಿಷ್ಕರಣೆ ಮಾಡಲಾಗುತ್ತೆ ಅಂತ ಹೇಳಿ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದಂತ KH Muniyappa sir ಅವರು ಇಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ವೀಕ್ಷಕರೇ, ಈ ಮಾಹಿತಿ ತಮಗೆ ಉಪಯೋಗ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ.